ರಾಜಶ್ರೀ ಭುವನ ಭವ್ಯ ಭಾಗ್ಯಶ್ರೀ ಹರಿರಾಯರ ಕಂದ ಗಂಡ ಬೀರುಂಡ ಏ ಶ್ರೀಕೃಷ್ಣರಾಯರ ಅಮೃತ ಹಸ್ತ ಸನ್ಮಾನಿತ ಪಕ್ಷಿಧಾಮ ಕ್ಷೇತ್ರ ಕ್ಷೇಮ ಗಣಾಯಕ ಅನ್ನದಾನಿ ಧರ್ಮಪ್ಪನ ಮಗ ಗುರುವಪ್ಪ, ಅನ್ನದಾನಿ ಗುರುವಪ್ಪನ ಮಗ ಕನಕಪ್ಪ, ಅನ್ನದಾನಿ ಕನಕಪ್ಪನ ಮಗ ಧನರ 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 ಸುಗುಣಶೀಲ ಧನರ. ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು, ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು. ಮಾತಿನಲ್ಲಿ ಎರಡಿಲ್ಲ, ನುಡಿಯಲ್ಲಿ ಎಡವಿಲ್ಲ, ಮಾತಿನಲ್ಲಿ ಎರಡಿಲ್ಲ, ನುಡಿಯಲ್ಲಿ ಎಡವಿಲ್ಲ, ನ್ಯಾಯದನ್ನ ಕಾಲ ಎನ್ನುವ ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು, ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು.
ನಮಸ್ಕಾರ ರುದ್ರ. ಏನೋ ರುದ್ರ, ಊರಲ್ಲಿ ಏನೋ ಗದ್ದಲ ನಡೆದಿದೆಯಂತ ಊರ್ ತುಂಬಾ ಸುದ್ದಿ ಹಬ್ಕೊಂಡೈತಿ. ಈ ವಿಷಯ ನಿನಗ ಗೊತ್ತಿಲ್ಲವೇನಪ್ಪ?
ಗೊತ್ತೈತ್ರಿ ದನ್ಯರ, ಗೊತ್ತೈತ್ರಿ. ಅದಕ್ಕಂತ ನಿಮ್ಮನ್ ಕಾಣ್ಬೇಕಂತ ಊರ್ ಜನ ಹೊರಗಡೆ ನಿಂತಾರಿ ಅಪ್ಪ. ಅಲ್ರಿ ದನಿ, ಊರು ಬರುಬರುತ್ತ ಬಾಳ ಹೊಲಸಾಗಕತ್ತೈತಿ ಬಿಡ್ರಿ ಅಪ್ಪ.
ಆ?
ಆ ತಿಮ್ರ ಮಗ ಕಾಳದನಲ್ರಿ, ಮತ್ತೆ ಅದೇನೋ ತಪ್ಪು ಮಾಡ್ಯಾನಂತ್ರಿ, ಅದಕ್ಕ ಅವನು ಕರ್ಕೊಂಡು ಬಂದಿದ್ದಾರೆ.
ಹ್ಮ್ ಎಲ್ಲಿದ್ದಾರೆ ಅವರು? ಕರಿ ಅವರನ್ನ ಒಳಗ.
ಲೇ ತಮ್ಮ ಹನುಮಂತ, ನಗಪ್ಪ, ಕರ್ಕೊಂಡ್ ಬರ್ರಿ ಅವನು, ದನಿಯರ್ ಕರೆಕತ್ತಾರ, ಕರ್ಕೊಂಡ್ ಬರ್ರಿ ಅವನು.
ರುದ್ರ,
ದನಿ,
ಇವನು ಈ ಊರಾಗ ಏನ್ ತಪ್ಪು ಮಾಡಿದ್ದಾನೆ?
ಏನಂತ ಹೇಳ್ಬೇಕ್ರಿ ದನಿಯರ, ಏನಂತ ಹೇಳ್ಬೇಕ್ರಿ? ಅಲ್ರಿ ದನಿ, ಹಿಂದೊಮ್ಮೆ ಇವ ಇದ ಊರಾಗ ಜೋಳದ ಗುಡಿಗೆ ಬೆಂಕಿನ ಇಟ್ಟಿದ್ನಲ್ರಿ ಅಪ್ಪ. ಅವತ್ತ ಮತ್ತೆ ಅದ ಅಲ್ಲದ ಈ ಊರಾಗ ಕಳ್ತನ ಮಾಡಿದ್ರಿ.
ಹ್ಮ್
ಇಷ್ಟು ಅಲ್ಲದ ಮತ್ತೆ ಇವತ್ತಿವ ಏನ್ ಮಾಡ್ಯಾನ ಗೊತ್ತೇನ್ರಿ?
ಏನು ಮಾಡಿದ್ದಾನೆ ಇವನು?
ಅಲ್ರಿ ದನಿ, ಪಾಪ ಆ ಕೆಂಚಪ್ಪನ ಮಗಳು ಕೂಲಿ ಮಾಡ್ಬೇಕಂತ ತೋಟದ ಕಡೆ ಹೊರಟಾಗ ಪಾಪ ದಾರಿಯಲ್ಲಿ ಆ ಹುಡುಗಿ ಮೇಲೆ ಅಡ್ಡಗಟ್ಟಿ ಬಲಾತ್ಕಾರ ಮಾಡಕ ಪ್ರಯತ್ನ ಪಟ್ಟಾನ್ರಿ ಇವ, ಬಲಾತ್ಕಾರ ಮಾಡಕ ಪ್ರಯತ್ನ ಪಟ್ಟಾನ್ರಿ.
ಹೌದೇನಲೇ ಕಾಳ?
ಇಲ್ಲ ದಣಿ, ಇಲ್ಲ, ಇವರು ಸುಳ್ಳು ಹೇಳಕತ್ತಾರ, ಸುಳ್ಳು ಹೇಳಕತ್ತಾರ.
ಮುಚ್ಚು ಬಾಯಿ. ಇದು ಕರ್ನಾಟಕದ ಆಸ್ತಿ. ಐದು ಕೋಟಿ ಕನ್ನಡಿಗರ ಶಕ್ತಿ ಈ ಐದು ಬೆರಳಲ್ಲಿ ತುಂಬಿರುವುದು. ಮುಷ್ಟಿ ಮಾಡಿ ಹೊಡೆದ್ರ ಎದ್ದು ಬಂದಿದ್ದು ಚರಿತ್ರೆಯಲ್ಲಿಯೇ ಇಲ್ಲ. ನೀನು ಎಲ್ಲಿರುವಿ, ಎಲ್ಲಿ ನಿಂತಿರುವಿ, ಯಾರ ಕಣ್ಣು ಮುಂದೆ ನಿಂತಿರುವಿ ಎಂಬುವ ಅರಿವು ನಿನಗೇನಾದರೂ ಇದೆಯಾ? ಸುತ್ತ ನಲವತ್ತು ಹಳ್ಳಿಯ ಜನರ ಸಮಸ್ಯೆಗಳನ್ನೇ ಬಗೆಹರಿಸುವ ನ್ಯಾಯವಂತನ ಮನೆತನವಿದು. ಇಂಥ ಮನೆತನದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನಾಡಿದರೆ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ಹೊರಹಾಕಬೇಕಾಗುತ್ತದೆ. ರುದ್ರ,
ಹೇಳಿದೇನೆ,
ಇವನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಅವನ ಬಾಯಿಂದ ಏನ್ ಕೇಳ್ತೀರಿ ದನ್ಯರ? ಅಲ್ರಿ ದನಿ, ನಿಮ್ಮ ಹತ್ರ ಯಾರ ಸುಳ್ಳು ಹೇಳ್ತಾರೇನ್ರಿ? ಈ ಸುತ್ತು ನಲವತ್ತಳ್ಳಿ ಜನ ನಿಮ್ಮ ಹತ್ರ ಬಂದು ನ್ಯಾಯ ಕೇಳ್ತೈತ್ರಿ ಅಪ್ಪ, ನ್ಯಾಯ ಕೇಳ್ತೈತ್ರಿ. ಅಲ್ರಿ ದನಿ, ನೀವು ನ್ಯಾಯ ಹೇಳಿದ ಮೇಲೆ ಮುಗಿದು ಹೋಯ್ತ್ರಿ.
ಹ್ಮ್ ಹೌದು
ಸಾಕ್ಷಾತ್ ಆ ದೇವರ ನ್ಯಾಯ ಹೇಳಿದಂಗ ಈ ನಿಮ್ಮ ಮನಿತನ ಹುಟ್ಟಿದ್ದ ಈ ಸುತ್ತು ನಲವತ್ತೇಳು ಜನರ ನ್ಯಾಯ ಹೇಳಕ್ ಹುಟ್ಟೈತ್ರಿ ಅಪ್ಪ, ನ್ಯಾಯ ಹೇಳಕ್ ಅಲ್ರಿ ದನಿ, ನಿಮ್ಮನ್ನ ಹಿಡಿದು ಆ ನಿಮ್ಮ ಹಚ್ಚ ಮುತ್ತತ್ತಿನ ಕಾಲದಿಂದಲೇ ನ್ಯಾಯ ಹೇಳುತ್ತಾ ಬಂದ ಮನಿತನವಿದು.
ಹೌದು
ಇಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮವೇ ಈ ಧರ್ಮಾಪುರದ ನಿತ್ಯದ ಉಸಿರು. ಇಂಥ ನಾಟಿಗೆ ನಿಮ್ಮಂತ ದಣೇರು ಹುಟ್ಟಿದ್ದು ಅದು ನಮ್ಮ ಪುಣ್ಯ ಅಂತ ನಾವು ತಿಳಿದಿರಿಯಪ್ಪ, ನಾವು ತಿಳಿದೀವಿ. ಆದ್ರ ನಿಮ್ಮಂಥವರ ಮನೆತನ ಈ ನಾಡಿನೊಳಗ ಜೀವಂತವಾಗಿರುವರೆಗೂ ನಮ್ಮಂತ ಬಡವರು ನೆಮ್ಮದಿಯಿಂದ ಬದುಕ್ತಿರಿಯಪ್ಪ, ನೆಮ್ಮದಿಯಿಂದ ಬದುಕ್ತೀರಿ. ಆದ್ರ ಇಂಥ ದುಷ್ಟ ಈ ನೆಲದಾಗ ಹುಟ್ಟಬಾರ್ದಾಗಿತ್ರಿ.
ಹೌದು ರುದ್ರ, ಹೌದು, ನಿನ್ನ ಮಾತು ಸತ್ಯವಿದೆ. ಇಂಥ ಪಾಪಿಗೆ ತಕ್ಕ ಪ್ರಾಯಶ್ಚಿತವಾಗಬೇಕು. ಕಾಳ ಇವತ್ತಿನಿಂದ ನೀನು ಈ ಊರಿನಲ್ಲಿ ಬದುಕಬಾರದು. ಈ ಊರು ಬಿಟ್ಟು ತೊಲಗಬೇಕು. ಮತ್ತೆ ನೀನು ಈ ಊರಿಗೆ ಬರಕೂಡದು. ಮರಳಿ ಬಂದಿದ್ದೆ ಆದರೆ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ಹನುಮಪ್ಪನ ಗುಡಿಯ ಮುಂದೆ ಹೂಳಬೇಕಾಗುತ್ತದೆ. ಇದೇ ನಿನಗೆ ಕೊನೆಯ ಎಚ್ಚರಿಕೆ. ಏಯ್, ಹೊರಡು ಹೋಗ ಇಲ್ಲಿಂದ.
ಹಬ್ಬಾ ಏನ್ರಿ ದಣ್ಯರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂತ ಸಮಸ್ಯೆಗಳನ್ನೇ ಬಗೆಹರಿಸ್ತೀರಲ್ರಿ ಅಪ್ಪ. ಆ ನಮ್ಮ ದೊಡ್ಡ ದಣಿ ರಂಗ ನಿಮ್ಮ ಹತ್ರನು ದೊಡ್ಡ ಗುಣನೇ ಐತ್ರಿ ಅಪ್ಪ, ದೊಡ್ಡ ಗುಣನೇ ಐತ್ರಿ. ಆದ್ರೆ ಏನ್ ಮಾಡೋದ್ರಿ, ನಿಮ್ಮಂತ ಪುಣ್ಯವಂತರಿಗೆ ಆ ದೇವರು ಮಕ್ಕಳ ಸಂತಾನ ನೀಡಲಾರದು ದೊಡ್ಡ ಪಾಪ ರೀ ಅಪ್ಪ, ದೊಡ್ಡ ಪಾಪ. ನಿಮ್ಮ ಹೊಟ್ಟೆಯಿಂದ ಒಂದು ಮಗು ಹುಟ್ಟಿದ್ರ ಈ ಊರಾಗಿರೋ ಎಲ್ಲ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀನಂತ ಬೇಡ್ಕೊಂಡಿನ್ರಿ ಅಪ್ಪ, ನಾ ಬೇಡ್ಕೊಂಡಿನ್ರಿ.
ರುದ್ರ, ನಮ್ಮ ಮದುವೆಯಾಗಿ ಮೂರು ವರ್ಷ ಕಳೆದರೂ ನಮಗೆ ಮಕ್ಕಳ ಸಂತಾನ ದೊರೆಯಲಿಲ್ಲ. ಅದಕ್ಕಾಗಿ ನಾವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಊರಿನ ಪ್ರಜೆಗಳೇ ನನ್ನ ಆತ್ಮೀಯರು, ನನ್ನ ಆತ್ಮೀಯರು. ನಿಮ್ಮಂತ ದುಡಿಯುವ ಕಾರ್ಮಿಕರೇ ನನ್ನ ಮನೆಯ ಬಂಧುಗಳು ರುದ್ರ, ನನ್ನ ಮನೆಯ ಬಂಧುಗಳು. ರುದ್ರ, ಮಕ್ಕಳ ಭಾಗ್ಯ ಪಡೆಯಬೇಕಾದರೆ ಅದಕ್ಕೂ ಏಳು ಜನ್ಮದ ಪುಣ್ಯ ಬೇಕು. ದೇವರು ನಮಗೆ ಯಾವ ರೀತಿಯಿಂದಲೂ ಕಮ್ಮಿ ಮಾಡಿಲ್ಲ. ಅರಮನೆಯಂಥ ಮನೆಯೇ ನಾಲ್ಕುನೂರು ಎಕರೆ ಜಮೀನು, ಬೆಳ್ಳಿ ಬಂಗಾರ ಸಂಪತ್ತು ಸಾಕಷ್ಟು ಮನೆ ತುಂಬಿದೆ. ಇಷ್ಟಿದ್ದ ಮೇಲೆ ನಿಮ್ಮಂತ ದುಡಿಯುವ ಆಳು ಮಕ್ಕಳೇ ನನ್ನ ಮನೆಯ ಮಕ್ಕಳೆಂದು ತಿಳಿದರಾಯ್ತು.
ಎಂತ ಮಾತ್ರಿ ಅಪ್ಪ, ಇದು ಎಂತ ಮಾತು ಮಾತಾಡ್ತೀರಿ ಅಲ್ರಿ ದನಿ? ಅಲ್ರಿ ದನಿ, ನಮ್ಮನ ಮಕ್ಕಳಂತ ಎಷ್ಟೇ ಪ್ರೀತಿಯಿಂದ ಕಂಡ್ರು ನಾವು ನಿಮ್ಮ ಮನೆ ಮಕ್ಕಳು ಆಗುದಿಲ್ರಿ ಅಪ್ಪ, ಆಗುದಿಲ್ರಿ. ಈ ನಿಮ್ಮ ಮನೆಗೆ ಆ ನಿಮ್ಮ ಮನೆ ಮಗ ಬೇಕೇ ಬೇಕ್ರಿ ಅಪ್ಪ, ಬೇಕೇ ಬೇಕು. ಅಲ್ರಿ ದನಿ, ನಾವು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಈ ಮನೆಯಲ್ಲಿ ದುಡಿಯುತ್ತಾ ಬಂದೀವಿ ರೀ. ಎಲ್ಲರನ್ನು ಮಕ್ಕಳಂತನೂ ಕಂಡ್ರಿ. ಅದಕ್ಕಯ್ಯಪ್ಪ ನಾನು ಆ ದೇವ್ರಿಗೆ ಬೇಡ್ಕೊಳ್ಳೋದು, ನಿಮಗೆ ಈ ಒಬ್ಬ ಮಗ ಹುಟ್ಟಿದ್ರ ಈ ಊರಾಗಿರೋ ಎಲ್ಲ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತೀನ್ರಿ ಅಪ್ಪ.
ರುದ್ರ, ನೀನು ಈ ಮನೆಯ ಆಳು ಮಗನಲ್ಲ, ಈ ಮನೆಯ ಮಗ ನೀನು. ನಿನ್ನಂತ ವಿಶ್ವಾಸಿಕ ಅಭಿಮಾನಿ ಸಿಗಬೇಕಾದ್ರೆ ಈ ಮನೆತನದ ಪುಣ್ಯವಿದೆ ರುದ್ರ, ಈ ಮನೆತನದ ಪುಣ್ಯವಿದೆ.
ಇಲ್ರಿ ಅಪ್ಪ, ಇಲ್ರಿ, ನನ್ನ ಪುಣ್ಯ ಈ ಮನೆಗಿಲ್ರಿ ಅಪ್ಪ, ಈ ಮನೆಗಿಲ್ರಿ. ಈ ಮನೆಯ ಅನ್ನ ಉಣ್ಣುವ ಪುಣ್ಯ ಅದು ನನಗೈತ್ರಿ ಅಪ್ಪ, ಅದು ನನಗೈತಿ. ಈ ನಿಮ್ಮ ಋಣನ ನಾನ್ ಯಾವ ಜನ್ಮದಾಗ ಮುಟ್ಟಿಸ್ತೀನೋ ಏನೋ.
ರುದ್ರ, ಈ ಜಗತ್ತಿನಲ್ಲಿ ಪುಣ್ಯ ಮಾಡಿದವರಿಗೆ ಒಬ್ಬರ ಋಣ ಒಬ್ಬರು ಮುಟ್ಟಿಸುವ ಕಾಲ ಆ ದೇವರು ತಂದೆ ತರುತ್ತಾನೆ. ಇರ್ಲಿ, ನೀನು ಸ್ವಲ್ಪ ತೋಟದ ಕಡೆ ಹೋಗ್ಬಾರಪ್ಪ.
ಆಯ್ತ್ರಿಯಪ್ಪ, ನಾನು ನಿಮ್ಗೆ ಹೋಗಿ ಬರ್ತೀನಿ.
ಮಹಾದೇವಿ, ಎಲ್ಲಿಗೆ ಹೋಗಿದ್ದಿ?
ದೇವರಿಗೆ ಅಭಿಷೇಕ ಮಾಡಿಸೋದಕ್ಕೆ ಹೋಗಿದೆ. ತಗೊಳ್ಳಿ ಪ್ರಸಾದ.
ಮಹಾದೇವಿ, ನಿತ್ಯ ದೇವರ ಗುಡಿಗೆ ಹೋಗಿ ಅಭಿಷೇಕ ಮಾಡಿಸಿ ಬರಬಿಯಲ್ಲ, ಯಾಕೆ?
ಹ್ಮ್
ದೇವರ ಹತ್ತಿರ ಏನಾದರೂ ಹರಕೆ ಬೇಡಿಕೊಂಡಿದ್ದೀಯಾ?
ಹೌದು ರೀ, ನಿಮ್ಮಂಥ ಪುಣ್ಯವಂತ ನೀತಿವಂತ ಪತಿ ದೊರೆತದ್ದು ನನ್ನ ಏಳೇಳು ಜನ್ಮದ ಪುಣ್ಯ ಅಂತ ಭಾವಿಸಿದ್ದೀನಿ. ಮದುವೆಯಾಗಿ ಮೂರು ವರ್ಷ ಕಳೆದ್ರು ನಮಗೊಂದು ಮಗು ಕರುಣಿಸ್ತಿಲ್ಲ ಆ ದೇವರು. ಆದಷ್ಟು ಬೇಗ ನನಗೊಂದು ಮಗು ಆದ್ರೆ ಸಾಕು ರೀ, ನನ್ನ ಜನ್ಮ ಸಾರ್ಥಕವಾಗುತ್ತೆ. ಅದಕ್ಕೆ ಆದಷ್ಟು ಬೇಗ ನನಗೆ ಮಗು ಆಗ್ಲಿ ಅಂತ ಆ ದೇವರಿಗೆ ಅಭಿಷೇಕ ಮಾಡ್ತೀನಿ ಅಂತ ಹರಕೆ ಹೊತ್ತು ಬಂದಿದ್ದೀನಿ ರೀ.
ನೋಡು ಮಹಾದೇವಿ, ಇಲ್ಲದ ಆಸೆಗಳನ್ನು ಕೈಬೀಸಿ ಕರೆದು ಮನಸ್ಸಿಗೆ ಭಾರ ಮಾಡಿಕೊಳ್ಳಬೇಡ. ಈ ಕಲಿಯುಗದಲ್ಲಿ ಮುಂದೆ ಹುಟ್ಟುವ ಮಕ್ಕಳು ಹೆತ್ತವರ ಮನೆತನಕ್ಕೆ ಮುತ್ತುಗಳು ಆಗಬಹುದು, ನವರತ್ನಗಳು ಆಗಬಹುದು. ಒಂದು ವೇಳೆ ತಪ್ಪಿದರೆ ಅದೇ ಮಕ್ಕಳು ಹೆತ್ತವರ ಮನೆತನಕ್ಕೆ ಕುತ್ತುಗಳು ಆಗಬಹುದು, ಕುತ್ತಿಗೆ ಕತ್ತರಿಸುವ ಕಟಕರು ಆಗಬಹುದು. ಬಯಸಿ ಬೇಡುವುದು ಬೇಡ ಮಹಾದೇವಿ, ಬರುವ ಭಾಗ್ಯವಿದ್ದರೆ ತಾನಾಗಿ ಬರಲಿ. ದೇವರಲ್ಲಿ ಹರಕೆ ಬೇಡುವ ಬಯಕೆ ಇಲ್ಲಿಗೆ ನಿಲ್ಲಿಸಿಬಿಡು ಮಹಾ.
ಯಾಕ್ರಿ ನಿಮಗೆ ಆ ದೇವ್ರ ಮೇಲೆ ಕೋಪ? ನನ್ನ ಮಕ್ಕಳಾಗೋದಿಲ್ಲ ಅಂತ ತಿಳ್ಕೊಂಡಿದ್ರ? ಇಲ್ಲ ರೀ, ಇವತ್ತಿಲ್ಲ ನಾಳೆ ನನಗೊಂದು ಮಗು ಆಗೋದಂತೂ ಖಂಡಿತ. ಅವನು ನಿಮ್ಮ ಹಾಗೆ ದೊಡ್ಡ ಗುಣ ಹೊಂದಿ ದೊಡ್ಡ ಧಣಿಯಾಗಿ ದೊಡ್ಡ ಕೀರ್ತಿ ತರ್ತಾನೆ ಈ ಮನೆಗೆ. ನನ್ನ ಆಸೆ ಈಡೇರೋದ್ರಲ್ಲಿ ಸಂದೇಹನೇ ಇಲ್ಲ ರೀ.
ನಿನ್ನ ಆಸೆ ಪೂರೈಸಲು ಮೊದಲು ಆ ದೇವರ ಕಣ್ಣು ತೆರೆಯಬೇಕಲ್ಲ ಮಹಾದೇವಿ, ಆ ದೇವರ ಕಣ್ಣು ತೆರೆಯಬೇಕಲ್ಲ.
ಈಗಾಗ್ಲೇ ಆ ಆ ದೇವ್ರ ಕಣ್ ತೆರೆದಾಗಿದೆ.
ಅಂದ್ರೆ ನೀನ್ ಹೇಳುವ ಮಾತು, ನೀನೀಗ
ನಾನೀಗ ಮೂರು ತಿಂಗಳ ಗರ್ಭಿಣಿ.
ಮಹಾದೇವಿ, ಈ ಮಾತು ಸತ್ಯವಾಗಿಯೇ?
ಹೋಗ್ರಿ, ಹೆಚ್ಚಿಗೆ ಕೇಳಬೇಡಿ, ನಂಗೆ ನಾಚಿಕೆ ಆಗುತ್ತೆ.
ಮಹಾದೇವಿ, ಹಿಂದೆ ನೀನು ಎಷ್ಟೇ ಸಲ ನಾಚಿಕೊಂಡರೂ ನನ್ನ ಮನ ಬರೀ ನಗುತ್ತಿತ್ತು. ಆದರೆ ಇಂದು ನಿನ್ನ ನಾಚಿಕೆ ನಾಚಿಕೆಯ ಸೌಂದರ್ಯ ನನ್ನ ಹೃದಯದ ತಂತಿಗಳು ಸಪ್ತ ಸ್ವರಗಳಿಂದ ಮೀಟಿದಂತಾಗುತ್ತಿದೆ ಮಹಾದೇವಿ, ಸಪ್ತ ಸ್ವರಗಳಿಂದ ಮೀಟಿದಂತಾಗುತ್ತಿದೆ ಮಹಾದೇವಿ. ನನ್ನ ಮನ ಕೂಗುತ್ತಿದೆ ಮಹಾದೇವಿ, ನನ್ನ ಮನ ಕೂಗುತ್ತಿದೆ, ಒಂದು ಸಿಹಿ ಮುತ್ತನ್ನು ಕೊಡು ಎಂದು.
ಏನೆಂದು?